ನೀನು ನಿಮ್ಮ ಮನೆಯವರು ನಿನ್ನೆ ಎಲ್ಲೇ ಹೋಗಿ ಬಂದ್ರಿ? ಏನು ಶಾಪಿಂಗ್ ಅದು ಜೋರನ? ಎಲ್ಲಿ ಶಾಪಿಂಗ್ ಮಾಡಂದಿ? ಒಂದೆರಡು ಡ್ರೆಸ್ ಅಷ್ಟ ತೊಗೊಂಡವ. ಅವರೆಲ್ಲ ನಮ್ಮ ಮನೆಯವರು ಸೀರೆ ಅದು ತಗೋ ಅಂದ್ರು. ಸೀರೆ ಏನು ಹಳೆ ಮುದುಕಿ ಇರ್ತಾರೆ, ಏನು ಉಟ್ಕೊಳೋದು? ನಮ್ಗೆ ಸೀರೆ ಒಂದು ಗಾವ ಆಗಂಗಿಲ್ಲ, ಅದಕ್ಕೆ ಸೀರೆ ತಗೊಲಿಲ್ಲ ನೋಡಿ ನಾನು. ನೀನು ಏನು ಬಿಡ, ಹಳೆ ಮುದುಕಿಯರ್ ಗತಿ ಸೀರೆ ಉಟ್ಕೊಂಡು ಅಡ್ಡಾಡ್ತಿ. ಹಾಂ, ಡ್ರೆಸ್ ಹಾಕೋಬೇಕಿಲ್ಲ? ನಮ್ಮ ಮನೆಯವರು ಹೇಳ್ತಾರ, ನೀನು ಡ್ರೆಸ್ ಹಾಕೋ, ಚಂದ ಕಾಣಿಸ್ತಿ, ಅವ್ರು ಪ್ಯಾಂಟು ಶರ್ಟ್ ತಂದು ಕೊಟ್ಟಾರವಾ ಹಾಕೋ ಅಂತಾರ. ನನ್ಗೆ ಅದು ಒಂಥರ ಹಿಡಿದು ಬಿಟ್ಟಂಗೆ ಹೋಕೈತಿವಾ. ಹಳ್ಳ್ಯಾಗ ನಿನಗೆ ಗೊತ್ತೈತಿಲ್ಲ, ಆಡ್ಕೊಂತಾವ ನೋಡ್ತಿಲ್ಲ. ಸ್ಲೀವ್ಲೆಸ್ ಬ್ಲೌಸ್ ಹಾಕೊಳೋದಕ್ಕೆ ಯಾ ನಮೂನಿ ಆಡ್ಕೊತಾವ, ಅದಕ್ಕೆ ಹಾಕೊಳಂಗಿಲ್ಲ ನಾನು. ನಮ್ಮ ಮನೆಯವ್ರು ಬೈತಾರ, ಯಾಕೆ ತಲೆ ಕೆಡಿಸ್ಕೋತಿ ಹಾಕೋ ಅನ್ನೋರು ಅಂತಿರ್ತಾರಂತಾರ. ನಾನು ಎಲ್ಲಿದ್ ಬಿಡು ಅಂತ ಸುಮ್ಮನೆ ಇರ್ತೀನಿ. ನನ್ನ ತವ್ರ ಮನೆಗೆಲ್ಲ ಹೋದಾಗ ನಾನು ಬರೀ ಪ್ಯಾಂಟ್ ಶರ್ಟ್ ಹಾಕೊಳೋದು. ಯವ್ವ, ಲಗ್ನಕ್ಕಿಂತ ಮುಂಚೆ ನಾ ಬರೀ ಪ್ಯಾಂಟ್ ಶರ್ಟು ಸ್ಕರ್ಟು ಇವನ್ನ ಹಾಕೊಂತಿದ್ ನೋಡು. ಹಾಂ, ಈ ಹಳ್ಳಿ ಬಂದ ಮೇಲೆನ ಹಿಂಗತಿ ಆಗಿನಿ ನಾನು. ನಾನೊಬ್ರು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳಂಗಿಲ್ಲ. ಹಾಂ, ನಮ್ಮ ಮನೆಯವ್ರು ಹೇಳ್ಬಿಡ್ತಾರ, ಹಿಂಗೆ ಇರು ನೀನಂತೆ, ಹಿಂಗೆ ಇರ್ತೀನಿ. ನಮ್ಮ ಅತ್ತಿನೂ ಹಂಗೆ ವಟ ವಟ ಅಂತಿರ್ತಾಳೆ, ನಾನು ತಲೆಗೆ ಹಾಕೊಳ್ಳಲ್ಲಪ್ಪ, ಅಲ್ಲೇ ನೀನು ಅಂತ ಇರು ಅಂತೇಳಿ ಸುಮ್ಮನೆ ಇರ್ತೀನಿ ನಾನು. ನನಗೆ ಹೆಂಗೆ ಬೇಕೋ ಹಂಗತಿ ಇರ್ತೀನಿ. ನಮ್ಮ ಯಜಮಾನ್ರ ಆ ಥರ ಏನು ರೆಸ್ಟ್ರಿಕ್ಷನ್ ಇಲ್ಲಪ್ಪ. ನಮ್ಮ ಅತ್ತೆ ಅದೇ ವಟ ವಟ ಅಂತಿರ್ತಾಳೆ, ಅಲ್ಲೇ ಕೂತ್ಕೊ ನೀನಂತೆ ಕೈ ಬಿಟ್ಬಿಡ್ತೀನಿ ನಾನು. ನೋಡಲ್ಲಿ ಹೊಸ ಜೋಡಿ. ಈಗೇನು ಇವತ್ತಿಷ್ಟು ತಯಾರಾಗ್ಯಾಳ? ಮುತ್ತವ್ ಕಾಕು ಒಟ್ಟ ಸರಿ ಇಲ್ವಾ ಪಾಪ, ಸಣ್ಣ ಸೊಸಿ ನಂಕರು ನಿಕ್ರಿಸಿ ನೀರು ಹೊಯ್ತಾಳ. ಆ ನಮೂನಿ ಕಾಡಿಸ್ತಾಳ ಅಂತ. ಓಹೋ, ನವ ದಂಪತಿಗಳು. ಏನವ, ಏನು ವಿಶೇಷ? ಹಾ ಸುನಂದ, ಎಷ್ಟು ಚಂದ ಕಾಣಕತ್ತೀಯ. ದೇವಸ್ಥಾನಕ್ಕೆ ಹೋಗಿ ಬರ್ತೀವ್ರಿ ಅಕ್ಕ. ಏನು ವಿಶೇಷ? ದಂಪತಿಗಳ ಸಮೇತ ಹೊಂಟೀರಿ, ಏನಾರ ವಿಶೇಷ ಇರಬೇಕು?
ಅಕ್ಕ, ಸುನಂದಂದು ಬರ್ತಡೇ ಐತಿ, ಅದಕ್ಕೆ ಅವ್ವ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬಾ ಅಂತಂದ್ಲ, ಅದಕ್ಕೆ ಕರ್ಕೊಂಡು ಹೊಂಟೀನಿ ನೋಡು.
Wish you many more happy returns of the day ಅಪ್ಪ. ಭಾಳ ಚಂದ ಕಾಣಕತ್ತಿ. ಏನಪ್ಪ ಸೋಮಶೇಖರ, ಏನು ತಂದು ಕೊಟ್ಟಿ ನಿನ್ನ ಹೆಂಡತಿ ಗಿಫ್ಟ್?
ಈಗ ಉಟ್ಕೊಂಡಾಳಕ್ಕ, ಇದನ್ನ ಸೀರೆ ಗಿಫ್ಟ್ ಮಾಡೀನಿ ನೋಡು.
ವಾ, ಚಂದ ಭಾಳ ಐತಿ ಸೀರೆ. ಹಾಂ, ನಮ್ಮ ಸುನಂದ ನಂಗೆ ಈ ಓಣ್ಯಾಗ ಯಾರು ಇಲ್ಲ ನೋಡುವ, ಅಷ್ಟು ಚಂದ ಅಷ್ಟು ಮುದ್ದಾಗಿ ರೆಡಿ ಆಕ್ಕಳ. ನಮ್ಮ ಸುನಂದ ನೋಡಿದ್ರ ತೇಟ ಕೊಲ್ಲಾಪುರ ಮಹಾಲಕ್ಷ್ಮಿ ನೋಡ್ದಂಗ ಆಕತಿ. ನಮ್ಮ ಓಣ್ಯಾಗ ಈಕಿನಷ್ಟು ಕಳ ಯಾರು ಇಲ್ಲ ನೋಡ. ಏನಂತೀಯ ಶ್ವೇತಾ? ಹೌದೌದು ಅಕ್ಕ, ನಾನು ದೇವಸ್ಥಾನಕ್ಕೆ ಹೋಗಿ ಮತ್ತೆ ಹೊಲಕ್ಕೆ ಹೋಗ್ಬೇಕು, ಅದಕ್ಕೆ ಬರ್ತೀವಕ್ಕ. ಹ್ಞೂ ಹ್ಞೂ ಹೋಗ್ಬಾರವ. ಬುಬ್ನಿ ಎಷ್ಟು ದಿಮಾಕ್ ಐತಿ ನೋಡಿ ಈಕಿ ಹತ್ರ. ಮಾತಾಡಿದ್ರ ಚಂದ ಮಾತು ಹೇಳಂಗಿಲ್ಲ, ಉಚಿತ ಉದುರಿತ ಅಂತ ಹೇಳಿ ಮಾತಾಡ್ತಾ. ಏನ್ ಬಾಯಾಗಿನ್ನು ಎರಡು ಮಾತು ಮಾತಾಡಿದ್ರ ಏನಿಕಿ ಹಸ್ತ ಕಡಿಮೆ ಕಿದೈತನ, ಗನ ಸೊಕ್ಕದಳವ ಈಕಿ. ಮತ್ತಾಗಿಲ್ಲ ಈಕಿ, ನೀನ್ ಹೋಗ್ಲಿ ಅಟ್ಟಕ್ಕೆ ಇರ್ಸಕತ್ತಿದ್ದಿ ಸುಮ್ಮನ. ಓಣೆ ಅಂತವಲ್ಲಿ ಹೇಳುತ್ತ ಮಕ ಅವ್ರ ಮಕ ನಾವು ನೋಡ್ಬೇಕು, ನಮ್ಮ ಮಕ ಅವ್ರು ನೋಡ್ಬೇಕು. ಸುಮ್ಮನೆ ಚಂದ ಅದೀವ ಅಂತ ಹೇಳಿದೆ. ಅಯ್ಯಯ್ಯೋ ಯವ್ವ, ಈಕಿ ಕೆಟ್ಟ ಗುಮ್ಮನ ಗುಸಿಗೆದಾಳ ಹಗರ ಇಲ್ಲಿಕಿ. ಶ್ವೇತಾ, ಈಕಿ ನೋಡಾಕ ಮೆತ್ತಗದಾಳ, ಅದ್ರ ಬಾಡಿ ಬೆರಿಕಿದಳವ ಈಕಿ. ಕಲ್ಪಿನ ಅನ್ನೋದು ಸೊಕ್ಕು ಒಳಗೈತಿ ಈಕಿ ಹತ್ರ. ಭಾರಿ ಗಮಂಡ ಐತಿ ಈಕಿ ಹತ್ರ. ಕಲ್ತಾರ್ಗತಿ ಕಾಣಂಗೇ ಇಲ್ಲ ನೋಡು.
ಆದ್ರೂ ಒಂದು ನನಗೆ ಡೌಟು, ಇಷ್ಟೆಲ್ಲ ಕಲಿತು ಹೋಗಿ ಹೋಗಿ ಅಲ್ಲ ಹೊಲದಾಗ ದುಡಿಯಂಥದ್ದು ಏನೇನವ. ಅಯ್ಯೋ ನೋಡು, ಆದ ಹೊಲದಾಗ ದುಡಿದು ನಾವು ಏನು ಅಂತಂತೀವಿ. ಸೋಮಶೇಖರ ಪಾರಿನ ಕೊಂಟ. ಈಗಂಕ್ರು ಮುತ್ತಮ್ಮನ್ನ ಹಿಡಿಲಾಸಲ್ಲ, ಮತ್ತ ಕಾಕು ಈಗ ಬರೀ ಮಾಂದಾಗ ಹಾರ್ಯಾಡ್ತಿರ್ತಾ. ಈ ವಿಷಯ ನನಗೆ ಗೊತ್ತಾಯ್ತಿದ್ದಿಲ್ಲ. ಅಂದಂಗ ಆ ಚಂದ್ರು ಏನ್ ಇಲ್ಲೇ ಇದ್ದಂಗದಳಲ್ಲ ನೋಡ, ಆಗಿಲ್ಲ ಅದನ್ನ ಹೇಳಕತ್ತ ಬಂದೆ. ಪಾಪ ಚಂದ್ರನ ಹೆಂಡತಿನ ಮನ್ಯಾಗ ಆ ನಮೂನಿ ದುಡಿಸ್ಕೋತಾರ. ಈಕೆ ಮಾತ್ರ ಅದು ಏಟ್ ಹೊಲಕ್ಕ ಏನೋ. ಮೊನ್ನೆ ನನ್ನ ಹತ್ರ ಬಂದು ಕಂಪ್ಲೇಂಟ್ ಹೇಳಿದ್ಲವ. ಪಾಪ ನಸ್ತ ಕಳ್ಳು ಕಿತ್ತು ಬಂದಂಗ ಆತ ನನಗಂಕರು. ಫೋನ್ ಸತಿ ಕರಕ್ಕೆ ಕಸ್ಕೊಂಡಾರ. ನನ್ನ ಕಡೆ ಬಂದು ಫೋನೇ ಮಾತಾಡ್ ಹೊಕ್ಕಳ ಗಂಡನ್ ಕೂಡ ತುಡಿಯಿಲಿ ಪಾಪವ ಯವ್ವ. ಆ ಹುಡುಗಿ ಮುತ್ತವ ಕಾಕು ಕೈಯಾಗ ಹೆಂಗ ಬಾಳ್ಪೆ ಮಾಡ್ತತೇನ. ಆಕೆ ರಶ್ಮಿಗೆ ಇವರಿಬ್ರು ಗಂಡ ಹೆಂಡತಿ ನೋಡಿ ಮತ್ತೆ ಹೊಟ್ಟೆ ಉರಿ ಹೆಂಗಿಲ್ಲನ, ಗಂಡನ್ ಬಿಟ್ಟು ದೂರ ಇರ್ತಾಳ. ಇವರಿಬ್ರು ಹಿಂಗತಿ ಚಲ್ಲಂಗ್ ಬಲ್ಲಂಗ್ ಮಾಡಿದ್ರ ಪಾಪ ಆಕಿಗೂ ತ್ರಾಸಾಗುತ್ತೆ. ಅಯ್ಯೋ ಪಾಪ, ಆಕಿ ಪರಿಸ್ಥಿತಿ ಹಂಗಾರೆ ಯಾರಿಗೂ ಬರಬಾರ್ದು ಬಿಡು. ನವ ಕಳ್ ಕಿತ್ತು ಬಂದಂಗ ಆಕತಿ. ನಮ್ಗೆ ಯಾಕವ ಬೇಕು ಹೌದಿಲ್ಲ? ಏನಾರ ಒಂದು ಹೆಚ್ಚಿಗೆ ಮಾತಾಡೋಣ ಮತ್ತು ಅವ್ರ ಅತ್ತಿ ಸೊಸಿ ಒಂದ ಆಗ್ತಾರ, ನಾವ ಕಡಿಗಿ ನಮ್ಗೆ ಎದಕ್ ಬೇಕು ಹೌದಿಲ್ಲ? ಅದನ್ನ ಅಂತೀನಿವ ನಾನು.
ಏನವ ಮುತ್ತವ, ನನ್ನ ಇಲ್ಲಿ ಬರಕ್ಕೆ ಹೇಳಿದಿಲ್ ಬೇ, ಮನೆಗೆ ಬರ್ತಿದ್ದೆ ಇಲ್ಲಿ ಬಾ ಅಂತಂದಿಲ್ ಬೇ, ಏನು ಸಮಾಚಾರ?
ಅಲ್ಲ ಏನ ಸುದ್ದಿಲ್ಲ ಸಕಾಲಿಲ್ಲ, ಎಲ್ಲಿ ಹೋಗಿದ್ದೆ ಯಪ್ಪ? ಇದೇನ್ ನಿನ್ನ ಏಸ ಬೂಸನ ಬ್ಯಾರೇನಾಗಿತ್ತಾ?
ನಾವು ಗೆಳೆಯರೆಲ್ಲ ಕೂಡಿ ಪ್ರಯಾಗಕ್ಕೆ ಹೋಗಿದ್ವವ್ವ. ಹಾಂ, ಪುಣ್ಯ ಸ್ನಾನ ಮಾಡಕ್ಕೆ ಹೋಗಿದ್ವಿ. ಒಂದು ವಾರ ಅಲ್ಲೇ ಬಡ್ಕೊಂಡ್ಬಿಡ್ತು. ಹಿಂಗಾಗಿ ಇದನ್ನ ಆಗ್ಲಿಲ್ಲ, ನಿನ್ ಬಂದು ಮಾತಾಡ್ಸಕ ಆಗ್ಲಿಲ್ಲ. ಫೋನ್ ಹಚ್ಚಿ ಹೇಳ್ಬೇಕಂದೆ, ಆಗ್ಲೇ ಇಲ್ಲ ನನಗೆ.
ಚಲೋ ಆತ್ ಬಿಡಪ್ಪ, ಹೋಗಿ ಬಂದಿದ್ದ. ಮನ್ಯಾಗೆಲ್ಲರೂ ಆರಾಮ ಅದಾರಲ್ಲ?
ಆರಾಮದ್ರವ. ಏನ ಮತ್ತವ ಇಲ್ಲಿ ಬರಕ್ಕೆ ಹೇಳಿದಿ?
ಏನ ಈ ಸೀರೆ ತಗೊಂಡು ಮನಿಗೆ ಬಾ. ಅಲ್ಲಿ ಏನು ಹೇಳ ಗೊತ್ತನ, ಚಂದ್ರು ರಶ್ಮಿಗೆ ಅಂತೇಳಿ ಕೊಟ್ಟು ಕಳ್ಸ್ಯಾನ ನೋಡು ಅಂತೇಳಿ ಹೇಳ್ಯಾನ.
ಅಲ್ಲ, ಹಿಂಗೆ ಯಾಕಂತ ನನಗೇನು ಅರ್ಥನ ಆಗವಲ್ದಲ್ಬಿ. ನನಗೆ ನಿಂದೇನನ್ವ ನಿಂದು ನಿನ್ನ ಅರ್ಥ ಮಾಡ್ಕೊಳಕ್ಕಾಗವಲ್ದು ನನಗೆ.
ಏನಿಲ್ಲಪ್ಪ ಏನ, ಇವತ್ತ ಸುನಂದ ಒಂದು ಬರ್ತಡೇ ಐತ, ಮತ್ತೆ ಆಕೆ ಗಂಡ ಆಕಿಗೆ ಅಂತೇಳಿ 1000 ರೂಪಾಯಿ ಸೀರೆ ತೊಗೊಂಬಂದಾನ. ಈಕೆ ಸಣ್ಣ ಸೊಸಿ ಅದನ್ನ ನೋಡಿ ಒಂಥರ ಮಕ ಮಾಡ್ಕೊಂತ, ಗಂಡನೂ ಜೊತೆಗಿಲ್ಲ. ಮತ್ತು ಈಗ ಅವರಿಬ್ರು ಗಂಡ ಹೆಂಡತಿ, ಮತ್ತು ಗಂಡ ಹೆಂಡತಿಗೆ ಸೀರೆ ತೊಗೊಂಬಂದಾನ, ಮತ್ತು ಆಕಿಗೆ ಒಂಥರ ಅನ್ಸಂಗಿಲ್ಲನ. ಅದಕ್ಕೆ ಚಂದ್ರು ಕೊಟ್ಟಾನ ಅಂತೇಳಿ ನೀ ಮನೆಗೆ ತಂದು ಕೊಡು, ಸಮಾಧಾನ ಆಕತಿ ಹುಡುಗಿ. ಇಲ್ಲ ಅಂದ್ರೆಪ್ಪ ಮನ್ಯಾಗ ಸುಮ್ಮನೆ ಟಿಸ್ಸ ಪಸ್ಸ ಮಾಡ್ಕೊಂತ ಅಡ್ಡಾಡ್ತತಿ. ಅದ್ರ ಬುದ್ಧಿ ನಿನಗೆ ಗೊತ್ತೈತಲ್ಲ.
ನನಗೆ ನಿನ್ನ ಅರ್ಥ ಮಾಡ್ಕೊಳಕ್ಕಾಗವಲ್ದವ. ನಿನ್ನೇನು ಜಿಪುನ್ ಅನ್ಬೇಕು ಏನು ಅನ್ಬೇಕು ಅಂತ ಒಂದು ಗೊತ್ತಾಗವಲ್ದು. ಇತ್ತಾಗ ಸೊಸಿ ಮ್ಯಾಗ ಸಿಟ್ಟುನು ಮಾಡ್ಕೊಂತಿ, ಇತ್ತಾಗ ಸೀರೆ ತಂದು ಕೊಡ್ತಿ, ಏನು ಬೇ ಇದು ಏನಂತನ ಅರ್ಥ ಆಗವಲ್ದು.
ಏನ ನನ್ನ ಗಂಡ ಸತ್ತಾಗ ನನ್ನ ಎಲ್ಲರೂ ಚಿಮ್ಮಿ ಹೋಗಿದ್ರು. ನೀ ನೋಡ್ಕೊಂಡಿ ಬಿಡಪ್ಪ ನಿಂದ ಪರಿಸ್ಥಿತಿ ನಿನಗ ವಜ್ಜ. ನನ್ನ ಅಣ್ಣತಮ್ರು ಅಂದ್ರ ನಮ್ಮ ಗಂಡನ ಅಣ್ಣತಮ್ರು ನನ್ನ ಹೆಂಗೆ ಹೋಗಿದ್ರಪ್ಪ, ನನಗ ಯಾಕ ಅನ್ಲಿಲ್ಲ. ನಮ್ಮನ್ನ ಒಂಥರ ದೂರ ಇಟ್ಬಿಟ್ರು. ಒಬ್ರು ಎದುರು ಬಂದ್ರೆ ಮಾತಾಡ್ಸ್ತಿದ್ದಿಲ್ಲ ಅನ್ನ. ಒಂದು ಹೊಲ ಕೊಡ್ಲಿಲ್ಲ, ಏನು ಕೊಡ್ಲಿಲ್ಲ, ಕೂಲಿ ನಾಲಿ ಮಾಡಿ ನನ್ನ ಮಕ್ಕಳನ್ನ ಸಾಕಿ ಸಲಿಯದ್ನಪ್ಪ ನಾನು. ಈಗ ನಾನು ಒಂದು ಸ್ವಲ್ಪ ನನ್ನ ಮಕ್ಕಳು ಒಂದಿಟ್ಟು ಮ್ಯಾಕ್ ಹೋಗಿಂದ ಎಲ್ಲರೂ ಬರ್ತಾರ.
ನನಗೂ ಅದು ಗೊತ್ತಾಗತ್ತ. ನಾನು ಜಿಪುಂತನ ಎದಕ್ಕೆ ಮಾಡ್ತೀನಿ ಅಂದ್ರೆ ಆ ಕಷ್ಟ ಅನುಭವಿಸಿನಲ್ಲ ಎನ್ನ, ಅದಕ್ಕೆ ಒಂದೊಂದು ರೂಪಾಯಿಗೂ ಲೆಕ್ಕಾಚಾರ ಹಾಕಿ ಜೀವನ ಮಾಡ್ತೀನಿ. ಇನ್ನು ಸಣ್ಣ ಸೊಸಿ ಕೆಟ್ಟ ಬುದ್ಧಿಗೆಡೈತಿ, ಹಿರಿಯಾಕಿ ತಿಳುವಳಿಕೆ ಐತಿ ಆಕಿಗೆ. ಇದು ಸಣ್ಣ ಬುದ್ಧಿದೈತಿ ಅನ್ನ. ಅದಕ್ಕೆ ಈಕಿಗೆ ಬುದ್ಧಿ ಕಲಿಸ್ಬೇಕಂತೇಳಿ ಈಕಿನ ನಾನು ನನ್ನ ಹತ್ರ ಇಟ್ಕೊಂಡೆ. ಚಂದ್ರನ್ ಕೂಡ ಕಳಿಸ್ಬಿಟ್ಟಿದ್ರ ಇದಕ್ಕೆ ಬುದ್ಧಿನ ಬರ್ತಿದ್ದಿಲ್ಲ. ಹಿಂಗ ಚಲ್ಲಂಗ್ ಬಲ್ಲಂಗ್ ಮಾಡ್ಕೊಂತ ಅಡ್ಡಾಡಿ ಬಿಡ್ತಿತ್ತು. ಭಾಳ ಸ್ವಾದ್ಗೇಡೆ ಐತಿ ಹುಡುಗಿಗೆ, ಹೋತು ಬಂತು ಅನ್ನೋದಿಲ್ಲ. ಒಂದ್ ಸ್ವಲ್ಪ ಸ್ವಾರ್ಥಿನೂ ಅದಾಳೆ ಅನ್ನ. ಅದಕ್ಕೆ ಆಕಿಗೆ ಬುದ್ಧಿ ಕಲ್ಸಾಕ ಇಲ್ಲಿ ಇಟ್ಕೊಂಡಿನಿ. ನನಗೂ ಏನಪ್ಪ ನನ್ನ ಮಗನ್ನ ನನ್ನ ಸೊಸಿನ ದೂರ ಇಡ್ಬೇಕಂತ ನನಗೂ ಏನ ಆಸೆ ಇಲ್ಲ ಅನ್ನ. ನನಗೂ ಗೊತ್ತಾಗತ್ತ ಗಂಡ ಹೆಂಡತಿ ದೂರ ಇರೋದು ಎಷ್ಟು ಕಷ್ಟ ಅಂತ ನನಗೂ ಗೊತ್ತಾಗತ್ತ. ಈಗ ನಾ ಸಡ್ಲ ಬಿಟ್ನಿ ಅಂದ್ರೆ ನನ್ನ ಕೈ ತಪ್ಪಿ ಹೋಗುತ್ತೆ ಅನ್ನ. ಮುಂದೆ ನನ್ನ ಮಗನ ಬಾಳೆ ಹಾಳಾಗತ್ತೆ ನೋಡು. ಈಗ ನಾನು ಈಕಿಗೆ ಬುದ್ಧಿ ಕಲ್ಸಿದ್ನಿ ಅಂದ್ರ ಮುಂದೆ ತಾನ ತಿಳ್ಕೊಂತ ಹೊಕ್ಕಾಳ. ಇಲ್ಲ ಅಂದ್ರೆ ಇದನ್ನ ಹಂಗ ಕೈ ಬಿಟ್ನಿ ಅಂದ್ರ ಇದು ಹಿಂಗ ಆಗ್ಬಿಡ್ತತಿ. ಅದಕ್ಕೆ ಹಿಂಗತಿ ನೋಡು. ಸುನಂದ ಒಂದು ಬರ್ತಡೆ ಐತಾ, ಆಕಿ ಗಂಡ ಸೀರೆ ತಂದನ, ಇದು ಒಂದ್ ನಮೂನಿ ಮಾಡ್ಕೊಂತತಿಯ. ಅದಕ್ಕೆ ಈಗ ನಾ ಕೊಡೋದು ಸರಿ ಅನ್ಸಂಗಿಲ್ಲ, ಯಾಕಂದ್ರೆ ಇಬ್ರು ಸೊಸ್ತ್ಯಾರಿಗೆ ಕೊಡ್ಬೇಕು. ಕೊಟ್ರ ಒಬ್ಬಾಕಿ ಸೊಸೆಗೆ ಈಗ ಸೀರೆ ತಂದೆ ಅಂದ್ರೆ ಇನ್ನೊಬ್ಬಾಕಿಗೆ ಸಿಟ್ಟು. ಅದಕ್ಕೆ ಬ್ಯಾಡಪ್ಪ, ಚಂದ್ರು ಕೊಟ್ಟು ಕಳ್ಸ್ಯಾನ ನಮ್ಮ ಮನೆ ಅಡ್ರೆಸ್ರಿಗೆ ಅಂತೇಳಿ ನೀ ತಂದು ರೇಷ್ಮೆ ಕೈಯಾಗ ಕೊಡು. ಹಾಂ.
ಹ್ಞೂ ಸರಿ ಆಯ್ತವ. ಹಾಂ, ಆದ್ರೂ ನೀನು ಒಂಥರ ವಿಚಿತ್ರ ಬಿಡವ. ಅಲ್ಲ, ಬೀಗರು ಕೂಡ ಹುಯಿ ಅಂತ ಜಗಳ ಮಾಡಿದಿ ಏನನವ ನಿಂದು ಒಂದು ತಿಳಿಯಂಗಿಲ್ಲ. ಅಂದಂಗ ಮೊನ್ನೆ ಬೀಗರು ಬಂದಿದ್ರಂತ, ರೊಕ್ಕ ಕೊಟ್ರನ?
ಅಯ್ಯ ಕೊಡ್ಲಿಕ್ಕಂದ್ರೆ ಬಿಡೋರು ಯಾರಪ್ಪ? ರೊಕ್ಕದ ವಿಷಯಕ್ಕೆ ಮಾತ್ರ ನಾ ಭಾಳ ಸುಮಾರದೀನಿ. ರೊಕ್ಕ ಒಟ್ಟು ಚೊಕ್ಕ ಕೊಟ್ಟು ಹೋದ್ರ ಮೊನ್ನೆ. ಅವೆಲ್ಲ ಬೀಗರು ಚಲೋ ಬಾಯಿ ಸತ್ತಿದ್ದದವು. ಏನ್ ಮಾಡೋದಪ್ಪ, ನಾನು ನನ್ನ ಮಕ್ಕಳದು ಜೀವನ ನೋಡ್ಬೇಕಲ್ಲಿ ಅಣ್ಣ. ಸರಿ ಸರಿ ಆತು. ಈ ಸೀರೆ ತಗೊಂಡ್ಬಂದು ಕೊಡು. ನೋಡಿಲ್ಲ ಎಲ್ಲಿ ಗೊತ್ತಾಗಬಾರ್ದು ನಾ ಕೊಟ್ಟೇನಿ ಅಂತೇಳಿ. ನೀನು ಮನೆಗೆ ಹೋಗಿ ನೀನು ಹೆಂಡತಿ ಮುಂದೆ ಎಲ್ಲ ಹೇಳ್ಬೇಡಪ್ಪ. ವೈನಿ ಮೊದ್ಲೇಕ ನನ್ನ ಮಾತು ಎದ್ರ ಬದ್ರ ಆಕಿ ಹಚ್ಚಿ ತಂದಿಡು ಬುದ್ಧಿ ಭಾಳ ಐತಿ. ಆಕಿಗೇನು ಹೇಳಕ್ ಹೋಗ್ಬೇಡ.
ಆಯ್ತು ತಗೊಳವ.
ಹಂಗ ಆತಂತೇಳಿ ಹಂಗ ಬಿಟ್ಕೊಂತ ಹೊಂಟಿಯಪ್ಪ. ಪ್ರವಾಸ ಗಿವಾಸ ಮಾಡಾಕ ನಿನ್ನ ಹತ್ರ ರೊಕ್ಕ ಇರ್ತಾವ. ನಾನು 10,000 ರೂಪಾಯಿ ಕೊಟ್ಟು 2 ವರ್ಷ ಆತು, ಇನ್ನು ಹರಾನಿ ಇಲ್ಲ ಶಿವಾನಿ ಇಲ್ಲ. ಆದಷ್ಟು ಲಘು ಒಂದು ಸ್ವಲ್ಪ ರೊಕ್ಕನ.
ಹ್ಞೂ ಆಯ್ತು ತಗೋರುವ.
ಎಷ್ಟೊತ್ತು ಹೋದ್ರಿ ಇವ್ರು ಸುನಂದವರು? ಲಘುನ ಬರ್ರಪ್ಪ, ಹೊಲಕ್ಕೆ ಹೋಗ್ಬೇಕು, ಇನ್ನೂ ಗೊಬ್ಬರ ಹಾಕೋದೈತಂತ ಏನಿ ಇನ್ನೂ ಬರ್ಲಿಲ್ಲ ನೋಡು. ಎಲ್ಲ ದಗದಾತ್ ನಮ್ದು. ಲಘುನ ಬರ್ಬೇಕಿಲ್ಲ ಸ್ವಾದಿಗೇಡುಗಳು.
ಮಾವಾರು ಪ್ಯಾಟಿಗೆ ಕರ್ಕೊಂಡು ಹೋಗಿರ್ಬೇಕ್ರಿ ಸುನಂದಕ್ಕನ್ನ. ಮತ್ತು ಸುನಂದಕ್ಕನ ಬರ್ತಡೇ ಐತಲ್ಲ, ಪ್ಯಾಟಿಗೆ ಹೋಗು ನಡಿ ಅಂದಿರ್ಬೇಕು, ಅದಕ್ಕೆ ಹೋಗಿರ್ಬೇಕ್ರಿ.
<laughs> ಎಷ್ಟು ಸಂಕಟ ಐತಿ ನೋಡಿ ಹುಡುಗಿಗೆ. ಇದನ್ನು ಬದಲು ಮಾಡ್ಬೇಕು, ಇಲ್ಲ ಅಂದ್ರನ ನನ್ನ ಮನೆ ಮೂರು ಬಾಕ್ಲ ಮಾಡ್ತಾಳೆ ಈಕಿ. ಈಗಿನ ತಿದ್ದೆ ಜಮ್ಮು ಕಾಶ್ಮೀರಕ್ಕೆ ಕಳಿಸ್ತೀನಿ, ಇಲ್ಲ ಅಂದ್ರನ ಈಕಿನ ಹಂಗ ಕಾಶ್ಮೀರಕ್ಕೆ ಕಳ್ಸಿನಿ ಅಂದ್ರೆ ಈಕಿ ಹಂಗ ಕಾಶ್ಮೀರ ಅಲ್ಲಿನ ಹಾಕಳ ಈಕಿ. ಬಂದ್ರಪ್ಪ, ಎಷ್ಟೊತ್ತು ಮಾಡಿದ್ರೆ ಯಪ್ಪ ನೀವು?
ಗುಡಿಯಾಗ ಬಳತ್ತಾತ್ವಿ. ಮತ್ತು ಈ ಕೇಸಲ್ಲಿ ಅರ್ಚನೆ ಮಾಡ್ಸಿನ್ಯಾ, ಅದಕ್ಕೆ ಅದು ಪೂಜೆ ಮಾಡ್ಸೋದು ಅದು ಒಂದು ಸ್ವಲ್ಪ ಲೇಟ್ ಆತು.
ಅಯ್ಯ, ಇಟ್ಟೋತನ ರಶ್ಮಿ ನೀವಿಬ್ರು ಪ್ಯಾಟಿಗೆ ಹೋಗಿರಿ ಅಂತ ಅನ್ನಕತ್ತಿತ್ತು ನೋಡಿಯಪ್ಪ ಹುಡುಗಿ. ಸುನಂದ ಅವ್ನ ಪ್ಯಾಟಿ ಕರ್ಕೊಂಡು ಹೋಗಿ ಅಂತ ಅನ್ನಕತ್ತಿದ್ಲು, ನೀವು ಬಂದ್ರಿ. ಪ್ಯಾಟಿಗೆ ಎದಕ್ಕೆ ಹೋಗುನ್ರಿ? ಅಲ್ಲ, ನಮ್ಗೇನು ಕೆಲಸ ಐತಲ್ಲಿ? ಹೊಲ್ದಾಗ ಮನೆಯರೇ ಕೆಲಸ ಬಿದ್ದಾವು, ಹೊಲ್ದಾನ ಕೆಲಸ ಬಿಟ್ಟು ಪ್ಯಾಟಿ ಪ್ಯಾಟಿ ತಿರುಗಾಡಿ ಅಡ್ಡಾಡಕ್ಕೆ ಹೋಗುನನ್ರಿ? ಚೈನಿ ಮಾಡಕ್ಕೆ ಈಗ ಪುರ್ಸತ್ತಿಲ್ರಿ ಅತ್ತಿ. ರಶ್ಮಿ ಕೇಳಿಸ್ಕೊಂಡೇನವ?
ಏನಾರ ಒಂದು ಅನ್ನಕ ಕಾಯ್ತಿರ್ತಾಳ ನಮ್ಮ ಅತ್ತಿ.
ಏನ್ ಮಾಡಕತ್ತೀರವ? ಹ್ಞೂ ಬರ್ರಿ ಮಾವ್ರ.
ಬರ್ರಿ ದೊಡ್ಡಪ್ಪರ.
ಸೀರೆ ಹಿಡ್ಕೊಂಬಂದಾನ. ಸುನಂದಕ್ಕ ತಂದಿರ್ಬೇಕು ಬರ್ತಡೇ ವಿಶ್ ಮಾಡಿ ಕೊಡಾಕ. ಈಕಿಗೆ ಎಲ್ಲರೂ ಎಲ್ಲ ಮಾಡ್ತಾರೆ.
ಯಾಕ ಅಪರೂಪ ಅದೆಲ್ಲಪ್ಪ, ಬಾ ದೂರ ಬಂದಿಯಲ್ಲ ಏನ? ಒಟ್ಟ ಮನೆ ಕಡೆ ಬಂದಿದ್ದೇ ಇಲ್ಲ.
ನಂದು ಹಂಗ ಕೆಲಸ ಇತ್ತು ಬಾರವ. ಚಂದ್ರು ಇದನ್ನ ಸೀರೆ ಕೊಟ್ಟು ಕಳ್ಸ್ಯಾನ ನೋಡು ರಶ್ಮಿಗೆ ಅಂತೇಳಿ, ಅದಕ್ಕೆ ಕೊಟ್ಟು ಅಂತ ಬಂದೆ.
ಇವರು ನನಗೆ ಸೀರೆ ಕೊಟ್ಟು ಕಳ್ಸ್ಯಾರ. ನನ್ನ ಮ್ಯಾಗ ಎಷ್ಟು ಜೀವದಾರ ನೋಡು. ನನಗೊಂಥರ ಆಗಿತ್ತು ಇವತ್ತು ಮುಂಜಾನೆಯಿಂದ, ಈಗ ಸಮಾಧಾನ ಆತು ನನಗೆ.
ಯಾಕ ನನ್ನ ಮಗಗ ನಮ್ಮ ಮನೆ ಅಡ್ರೆಸ್ ನೆನಪು ಹಾರಿದ್ನೇನು? ನಿಮ್ಮ ಮನೆ ಕೊಟ್ಟು ಕಳ್ಸ್ಯಾನ?
ಯಾರ ಮನೆಗೆ ಕೊಟ್ಟು ಕಳ್ಸಿದ್ರಿ ಏನವ? ಸೀರೆ ಪ್ಯಾಕ್ ಇತ್ತು. ಅದು ಈಗ ನನ್ನ ಮಗಳು ಅದಾಳಲ್ಲ, ಬಡ ಬಡ ಹರಿದ್ ಬಿಟ್ಲ ಅದನ್ನ ಪ್ಯಾಕ್ನ. ಹಾಂ, ಮತ್ತೆ ಏನು ತಿಳ್ಕೊಬೇಡವಾ ರಶ್ಮಿ.
ಇಲ್ಲ ಅಲ್ರಿ. ಯವ್ವ, ಸೀರೆ ಎಷ್ಟು ಚಂದ ಐತಿ. ಸುನಂದಕ್ಕನಕಿನ ನನ್ನ ಸೀರೆ ಚಂದ ಐತಿ. ಅಕ್ಕಿಕಿನ ಭಾಳ ರೊಕ್ಕದ್ದು.
ಈಟ್ ಮಾಡ್ಲಿಕ್ಕಂದ್ರ ಮನ್ಯಾಗ ಜಗಳ ಚಲೋ ಆಕಿತ್ತು. ಈಟ್ ಹೇಳಿ ಸಮಾಧಾನ ಮಾಡೋದು, ಏನು ಮಾಡೋದು? ಇಂಥವು ತಲೆ ಹಾಪ್ ತಲೆ ಇರ್ತಾವ್ರಿ, ಏನು ಮಾಡೋಕ್ಕಾಗಂಗಿಲ್ಲ.
ಈಗ ನೋಡ, ಸುನಂದಕ್ಕನ ಹೊಟ್ಟೆ ಎಷ್ಟು ಉರಿತಿರ್ತೈತಿ. ತನ್ನ ಸೀರೆಕಿನ್ನ ನನ್ನ ಸೀರೆ ಚಲೋ ಐತಿ. ಸಂಕಟ ಸಂಕಟ ಬಡ್ಕೋತಿರ್ತಾವ.
ಹಿಂಗತೆ ಐತೆ ನೋಡ್ರಿ ನನ್ನ ಮನೆ ಪರಿಸ್ಥಿತಿ. ಹಾಂ, ಪ್ಲೀಸ್ ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ಸ್ ಕೊಡ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಕತ್ತಂದ್ರೆ ದಯವಿಟ್ಟು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ವಿಡಿಯೋ ಎಂಡಿಗೆ ಹಳೆ ವಿಡಿಯೋಸು ಅವನ್ನ ಹಾಕಿರ್ತೀನಿ ರೀ, ಅವನು ನೋಡ್ರಿ. ನೋಡಿಬಿಟ್ಟು ನಿಮ್ಗೆ ಇಷ್ಟ ಆತಂದ್ರೆ ಅದಕ್ಕೊಂದು ಲೈಕ್ಸ್ ಕೊಡ್ರಿ ಅಂತ ಹೇಳ್ತಾ ನಾನು ವಿಡಿಯೋನ ಮುಗ್ಸಾಕತ್ತೇನೆ ರೀ. ಬರಣ್ರಿ, ಸರ್ವೇ ಜನ ಸುಖಿನೋ ಭವಂತು. ನಾ ಮತ್ತೆ ಇನ್ನೊಂದು ವಿಡಿಯೋದಾಗ ನಿಮ್ಗೆ ಸಿಗ್ತೀನಿ ರೀ.